ಆ, ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲೂಕ್ ಅಂತೇಳಿ. ಆ, ನಾನು ಸಿರಾಮಿಕ್ ಇಂಜಿನಿಯರು. ನಂದು ಹಿಂದಿ ಲ್ಯಾಂಗ್ವೇಜಲ್ಲಿ ಆಲ್ರೆಡಿ ಒಂದು ಚಾನಲ್ ಇದೆ, ಆ, ಪ್ರಶಾಂತ್ ಲ್ಯೂಕ್ ಅಂತೇಳಿ. ಅದರಲ್ಲಿ you can find more than four fifty videos related with a tiles, sanitaryware, bathroom fittings ಮತ್ತು ಟೈಲ್ ಅಡೆಸಿವ್ ಬಗ್ಗೆ. ನಿಮಗೆ ಹಿಂದಿಯಲ್ಲಿ ಕಂಫರ್ಟೇಬಲ್ ಇದ್ದರೆ ನೀವು ನಂದು ಹಿಂದಿ ಚಾನಲ್ ನೋಡ್ಬೋದು. ಅದರ್ವೈಸ್ ನಾನೀಗ ಆ, ಕನ್ನಡ ಚಾನಲಲ್ಲೂ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. This is my fifth video. ನಂದು ಫಸ್ಟ್ ಹಿಡ್ಕೊಂಡಿದ್ದು ಫಿಫ್ತಲ್ಲಿ ಸೇಮ್ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಆ, ಯಾಕಂದರೆ ಟಾಪಿಕ್ಕಿಂತ ಮೊದಲು ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ನಿಮಿಷ ನಂದೇ ಹೇಳ್ತಾ ಇದ್ದೀನಿ. ಯಾಕಂದರೆ ನನ್ನ ಬಗ್ಗೆ ಸ್ವಲ್ಪ ನಿಮಗೆ ಫ್ಯಾಮಿಲಿಯರ್ ಆಗಬೇಕು ಅಂತೇಳಿ ನಾನು ಇಂಟ್ರೊಡಕ್ಷನ್ ಸೇಮ್ ಕೊಡ್ತಾ ಇದ್ದೀನಿ. ಸೊ ಇದೇನು ಸ್ಟಾರ್ಟಿಂಗಲ್ಲೆಲ್ಲ ಸೇಮ್ ಹೇಳ್ತಾ ಇದ್ದಾನೆ ಅಂತೇಳಿ ಸ್ವಲ್ಪ ನೀವು ಇದು ಬೇಜಾರು ಮಾಡ್ಕೋಬೇಡಿ. ಓಕೆ, ಈಗೇನಿದೆ, ಆ, ಮತ್ತೊಂದಂದರೆ ನಂದು basically I am from research and development ಮತ್ತು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಬ್ರ್ಯಾಂಡೆಡ್ ಕಂಪ್ನಿಯಲ್ಲಿ ನಾನು ಸೆವೆನ್ ಇಯರ್ಸ್ ಜಾಬ್ ಮಾಡಿದ್ದೀನಿ. ಅದಾದಮೇಲೆ ಪೂನಾ ಮಹಾರಾಷ್ಟ್ರದಲ್ಲಿ ನಂದು ಶೋರೂಮ್ ಇದೆ ಲಾಸ್ಟ್ ಸೆವೆನ್ ಇಯರ್ಸಿಂದ. ಅದಾದಮೇಲೆ ನಂದು ಮಾರ್ಬಿಯಲ್ಲಿ ಆಫೀಸ್ ಇದೆ. ಮಾರ್ಬಿ ಅಂದರೆ ಗುಜರಾತಲ್ಲಿ ಒಂದು ಸಿಟಿ ಇದೆ, ಅಲ್ಲಿ ಟೂ ತೌಸಂಡ್ ಫ್ಯಾಕ್ಟ್ರೀಸ್ ಇದೆ, ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಅಲ್ಲಿಂದ all over India material supply ಆಗುತ್ತೆ. ಇನ್ಫ್ಯಾಕ್ಟ್ ನೀವು ಯಾವುದೇ ಸಿಟಿಲಿ ಸಿಟಿಯಿಂದ ಇದ್ದರು ನೀವು ನಿಮ್ಮ ಸಿಟಿಯಲ್ಲಿ ಹೋಗಿ ಟೈಲ್ ಶಾಪಲ್ಲಿ ನೀವೇನು ಟೈಲ್ ನೋಡ್ತೀರಲ್ಲ, ಅದರಲ್ಲಿರೋ more than ninety five percent ಎಲ್ಲ Tiles ಬರೋದು ಮಾರ್ಬಿಯಿಂದಾನೆ. We are the second largest exporter to the world. ಮಾರ್ಬಿಯಿಂದ ಎಲ್ಲ ಕಡೆ ಸಪ್ಲೈ ಆಗುತ್ತೆ. ನಂದು ಯೂಟ್ಯೂಬ್ ಚಾನೆಲಿಂದ ಜನ ನಂಗೆ ಕನೆಕ್ಟ್ ಮಾಡಿ ನನ್ನ ಹತ್ರ ಬರ್ತಾರಲ್ಲಿ. ಆ, ನಾನು ಆಲ್ ಓವರ್ ಇಂಡಿಯಾ ನನ್ನ ಹತ್ರ ಕ್ಲೈಂಟ್ಸ್ ಇದ್ದಾರೆ, ನಾನೆಲ್ಲ ಸಪ್ಲೈ ಮಾಡ್ತೀನಿ. ನಿಮ್ಮದು ಬಲ್ಕಲ್ಲಿ ಏನಾದರೂ ಕ್ವಾಂಟಿಟಿ ಇದ್ದರೆ ನೀವು ನನಗೆ ನಿಮ್ಮ ಕ್ವಾಂಟಿಟಿ ಏನೇನಿದೆ ಆ, ನೀವು ನಂಗೆ ಕನೆಕ್ಟ್ ಮಾಡಿದ್ರೆ ಏನು ಪ್ರೈಸ್ ಬರುತ್ತೆ, ಟ್ರಾನ್ಸ್ಪೋರ್ಟ್ ಎಷ್ಟಾಗುತ್ತೆ, ಎಲ್ಲ ಡೀಟೇಲ್ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ನಾನು ಹೇಳ್ತಾ ಇದ್ದೀನಿ ನಿಮಗೆ ಫೋರ್ ಫಿಫ್ಟಿ ವಿಡಿಯೋಸ್ ಇದೆ ಅಂತೇಳಿ. ಪ್ಯೂರ್ಲಿ ಟೆಕ್ನಿಕಲ್ ವಿಡಿಯೋಸ್ ನಾನು ಮಾಡೋದು, ಯಾಕಂದರೆ ನಂದು ಟೆಕ್ನಿಕಲ್ ಬ್ಯಾಕ್ಗ್ರೌಂಡು. ಸೊ ನಿಮಗೆ ಒಂದು ಪ್ರಾಡಕ್ಟ್ಸ್ ಬಗ್ಗೆನೂ ಮಾಹಿತಿ ಕೊಡ್ತೀನಿ ಮತ್ತು ನಿಮಗೆ ಪರ್ಚೇಸಿಂಗ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ನಂಗೆ ಕೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಸ್ಪೆಷಲಿ ನಿಮಗೆ ಫುಲ್ ಬಾಡಿ Vitrified tiles ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಆ, ಏನಾಗುತ್ತೆ, ತುಂಬ ಜನ ನನಗೆ ಕಾಲ್ ಮಾಡಾಗ ಅವ್ರು ಹೇಳ್ತಾರೆ, ಸರ್ ನಮಗೆ ಮನೆ ಸಲುವಾಗಿ ಆ, ನಾನಿಲ್ಲಿ ಶೋರೂಮ್ ವಿಸಿಟ್ ಮಾಡಿದಾಗ ಫುಲ್ ಬಾಡಿ ವಿಟ್ರಿಫೈಡ್ ತಗೊಳ್ಳಿ, ಅದು ತುಂಬ ಲೈಫ್ ಹೆಚ್ಚಿರುತ್ತೆ ಅದರದ್ದು ಅಂತ ನನಗೆ ಹೇಳ್ತಾ ಇದ್ದಾರೆ. ಸೊ ಫುಲ್ ಬಾಡಿ ನಂಗೆ ಟೈಲ್ ಬೇಕಂತೇಳಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಬಾಡಿ ವಿಟ್ರಿಫೈಡ್ ಟೈಲ್ ಅಂದರೆ ಏನಿರುತ್ತೆ ಎಕ್ಸಾಕ್ಟ್ಲಿ, ಅದು ಅದ್ರ ಪರ್ಪಸ್ ಏನು, ಅದು ಎಲ್ಲಿ ಯೂಸ್ ಆಗುತ್ತೆ, ಅದ್ರ ಕಾಸ್ಟಿಂಗ್ ಎಷ್ಟು ಬರುತ್ತೆ, ಯಾವ್ಯಾವ ಸೈಜಲ್ಲಿ ಅವೈಲೇಬಲ್ ಇದೆ, ಯಾವ ಸರ್ಫೇಸ್ ಫಿನಿಶಲ್ಲಿ ಅವೈಲೇಬಲ್ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.
ಫುಲ್ ಬಾಡಿ ವಿಟ್ರಿಫೈಡ್ ಟೈಲು ನೋಡಿ, ಯಾವುದೇ ಥರದ್ದು ಟೈಲು ಕಂಪನಿ ಹೆಸರಿಡೋ ಮೊದಲು ಅದಕ್ಕೆ ಅದರದೊಂದು ಟೆಕ್ನಿಕಲ್ ರೀಸನ್ ಇರುತ್ತೆ. ಟೈಲಲ್ಲಿ ನಾವು ನೋಡಿದ್ರೆ ನಿಮಗೆ ವಿಟ್ರಿಫೈಡಲ್ಲಿ ನಿಮಗೆ ನ್ಯಾನೋ ಟೈಲ್ ಅಂತೇಳಿ, ಡಬಲ್ ಚಾರ್ಜ್ ಅಂತೇಳಿ, G V T, P G V T, ತುಂಬ ಬೇರೆ ಬೇರೆ ಥರದ್ದು ನಿಮಗೆ ಕ್ಲಾಸಿಫಿಕೇಷನಲ್ಲಿ ನಿಮಗೆ ಟೈಲ್ ಮಾರ್ಕೆಟಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. So full body vitrified tile ಇದು ಒಂದು ವಿಟ್ರಿಫೈಡ್ ಟೈಲ್ ಒಂದು ಪ್ರಕಾರ ಇದೆ. ಫುಲ್ ಬಾಡಿ ವಿಟ್ರಿಫೈಡ್ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಬಾಡಿ ಇದೆ. ಬಾಡಿ ಅಂತಂದ್ರೆ ಏನಾಗುತ್ತೆ, ಫುಲ್ ಅನ್ನೋದಕ್ಕೆ ರೀಸನ್ ಏನಂತಂದ್ರೆ, ಸಿ ನೀವು ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಇದು ಇದು it's a grey colour. ನೀವು ಸೈಡಲ್ಲೂ ನೋಡಿ ಅಥವಾ ನೀವು ಬ್ಯಾಕ್ ಸೈಡಲ್ಲಿ ನೋಡಿದ್ರೆ ನಿಮಗೆ ಗ್ರೇ ಕಲರೇ ಸಿಗೋದು. ಅಂದ್ರೆ ಏನಾಗುತ್ತೆ, ಟಾಪ್ ಟು ಬಾಟಮ್ ತನಕ ನೀವು ನೋಡಿದಾಗ ನಿಮಗೆ ಫುಲ್ ಬಾಡಿ ಒಂದೇ ಕಲರ್ ಯಾವಾಗ ಕಾಣುತ್ತೆ ಅಲ್ಲ, ಅಪ್ಪರ್ ಸರ್ಫೇಸು, ಸೈಡ್ ಸರ್ಫೇಸು ಮತ್ತೆ ಬ್ಯಾಕ್ ಸರ್ಫೇಸು ಒಂದೇ ಕಲರಲ್ಲಿ, ಅಂದ್ರೆ ಏನಾಗುತ್ತೆ, ಒಂದೇ ಒಂದು ಬಾಡಿಯಲ್ಲಿ ಪ್ರೆಸ್ ಮಾಡಿ ಟೈಲ್ ಮಾಡ ಮಾಡ್ತೀವಿ. ಇದು ಇದಕ್ಕೆ ಅನ್ನೋದು ಫುಲ್ ಬಾಡಿ, ಇದೊಂದು ಟೈಲ್ ಇದೆ, ಇದಕ್ಕೆ ನನ್ನ ಬಾಡಿ ಅನ್ನೋದು, ಪ್ಲಸ್ ಇದು ವಿಟ್ರಿಫೈಡ್ ಟೈಲು. ಸೊ ಇದಕ್ಕೆ ಫುಲ್ ಬಾಡಿ ವಿಟ್ರಿಫೈಡ್ ಟೈಲ್ ಅನ್ನೋದು. So full body vitrified tile ಅಂದ್ರೆ ನಿಮಗೆ ಜನರಲಿ ಏನಾಗುತ್ತೆ, ಎರಡೇ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ. ಒಂದು ಪ್ಲೇನ್ ಕಲರ್ ಸಿಗುತ್ತೆ, ಓನ್ಲಿ ಪ್ಲೇನು. ನಾನು ತೋರಿಸ್ತಾ ಇದ್ದೆ, ಈ ಥರ ಪ್ಲೇನ್ ಆಯಿತು, ಗ್ರೇ ಆಯಿತು, ಡಾರ್ಕ್ ಗ್ರೇ ಅನ್ಕೊಳ್ಳಿ, ಅಥವಾ ನೀವು ಬ್ಲೂ ಆಯಿತು, ರೆಡ್ ಆಯಿತು, ಬ್ಲಾಕ್ ಆಯಿತು, ಒಂದೇ ಕಲರ್ ನಿಮಗೆ ಸಿಗುತ್ತೆ. ಮತ್ತೊಂದು ಆಪ್ಷನ್ ಏನು ಬರುತ್ತೆ ಅಂದ್ರೆ ಇದರಲ್ಲಿ ಸಾಲ್ಟನ್ ಪೇಪರ್ ಅಂತ ಬರುತ್ತೆ. ಒಂದು ಸ್ಯಾಂಪಲ್ ಇದೆ, ತೋರಿಸ್ತೀನಿ ನಿಮಗೆ. ಇದು ನೋಡಿ, ಒಂದು ಇದು ಫುಲ್ ಬಾಡಿ ಇದೆ. This is called satin paper. ಅಂದ್ರೆ ಇದು ನಿಮಗೆ ಪ್ಲೇನ್ ಕಾಣೋದಿಲ್ಲ, ಡಾಟೆಡ್ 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 ಕಾಣುತ್ತೆ ನಿಮಗೆ. ಸೈಡಲ್ಲಿ ನೋಡಿದ್ರು ಅದು ಡಾಟೆಡ್ ಕಾಣುತ್ತೆ, ಬ್ಯಾಕ್ ಸೈಡಲ್ಲಿ ನಿಮಗೆ ಡಾಟೆಡ್ ಕಾಣುತ್ತೆ. ನೀವು ನಿಮ್ಮ ಯಾವುದೇ ಶೋರೂಮಲ್ಲಿ ಹೋಗಿ ನೋಡಿದ್ರು ಈ ಥರ ನಿಮಗೆ ಟೈಲ್ ಸಿಗುತ್ತೆ. ಒಂದು ಪ್ಲೇನಲ್ಲಿ ಬರುತ್ತೆ, ನಾನು ಹೇಳ್ತಾ ಇದ್ದೆ, ಒಂದು ಪ್ಲೇನು ಮತ್ತೆ ಒಂದು ಡಾಟೆಡ್ ಅಲ್ಲಿ. ಇದು ಡಾಟೆಡ್ ಅಲ್ಲಿ ಏನಾಗುತ್ತೆ, ಎರಡು ಕಲರ್, ಒಂದು ಗ್ರೇ ಮತ್ತೆ ವೈಟ್ ಅಥವಾ ಗ್ರೇ ಅಥವಾ ಬ್ಲಾಕ್, ಈ ತರ ನಿಮಗೆ ಡಾಟ್ಸ್ ಕಾಣುತ್ತೆ. ಇದಕ್ಕೆ ಸಾಲ್ಟನ್ ಪೇಪರ್ ಅನ್ನೋದು. ಸೊ ಫುಲ್ ಬಾಡಿಯಲ್ಲಿ ನಿಮಗೆ there is a limitation with a designs. ಯಾಕಂದ್ರೆ ನಿಮಗೆ ಸಿರ್ಫ್ ಪ್ಲೇನ್ ಕಲರ್ ಸಿಗೋದು ಒಂದು. ಯಾಕಂದ್ರೆ ಒಂದ್ ವೇಳೆ ನಾನು ಪ್ಲೇನ್ ಪ್ರಿಂಟ್ ಮಾ ಇದ್ರ ಮೇಲೆ ಏನಾದರೂ ಪ್ರಿಂಟ್ ಮಾಡಿದ್ರೆ not possible K ಡ ಇಲ್ಲಿ ತನಕ ನಾನು ಬ್ಯಾಕ್ ಸೈಡ್ ತನಕ ಪ್ರಿಂಟ್ ಮಾಡೋಕೆ ಚಾನ್ಸ್ ಇಲ್ಲ. ಅದು Pgvt tile ಅನ್ನೋದು. ನೆಕ್ಸ್ಟ್ ಟೈಮ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಫುಲ್ ಬಾಡಿಯಲ್ಲಿ ನಾನು ಮಾತಾಡಿದಾಗ ನಿಮಗೆ ಎರಡು ಥರದ್ದು ಡಿಸೈನ್ ಅನ್ಬೋದು, ಎರಡು ಥರ ಪ್ಯಾಟರ್ನ್ ನಿಮಗೆ ಸಿಗುತ್ತೆ. ಒಂದು ಪ್ಲೇನ್ ಆಪ್ಷನ್ ಮತ್ತು ಒಂದು ಸಾಲ್ಟನ್ ಪೇಪರ್ ಆಪ್ಷನ್ ಅಲ್ಲಿ ಎರಡೇ ಸಿಗುತ್ತೆ. ಸೆಕೆಂಡ್ ಅಂದ್ರೆ ನಿಮಗೆ ಇದರಲ್ಲಿ ಗ್ಲಾಸಿ ಫಿನಿಶ್ ಸಿಗುತ್ತೆ. ಈಗ ನಾನು ತೋರಿಸ್ತಾ ಇದ್ದೆ, this is a glossy finish and this is a matte finish. ಮತ್ತೆ ಇದರಲ್ಲಿ ಮ್ಯಾಟ್ ಫಿನಿಶ್ ಅಲ್ಲೂ ನಿಮಗೆ ಸ್ವಲ್ಪ ಕಡಿಮೆ ಮ್ಯಾಟ್ ಬೇಕು, ಹೆಚ್ಚಿಗೆ ಮ್ಯಾಟ್ ಬೇಕು, ಅಥವಾ ಅದಕ್ಕಿಂತ ಸ್ಲೇಟ್ ಫಿನಿಶ್ ಅಂತೇಳಿ ಬೇರೆ ಬೇರೆ ಥರದ್ದು ನಿಮಗೆ ಸರ್ಫೇಸ್ ಫಿನಿಶ್ ಸಿಗುತ್ತೆ. ಮೊದಲು ಜನರಲಿ ಏನಂದರೆ ಒಂದು ಗ್ಲಾಸಿ, ಒಂದು ಮ್ಯಾಟ್, ಎರಡು ಟೈಪ್ ನಿಮ್ಗೆ ಸಿಗುತ್ತೆ. ಸೈಜಲ್ಲಿ ನಿಮಗೆ ಟೂ ಫೀಟ್ ಬೈ ಟೂ ಫೀಟಲ್ಲಿ ಸಿಗುತ್ತೆ ನಿಮಗೆ, ಟೂ ಫೀಟ್ ಬೈ ಫೋರ್ ಫೀಟಲ್ಲಿ ಜನರಲಿ ಸಿಗುತ್ತೆ. ಅದಾದಮೇಲೆ ಈಗ ನೀವು ನೋಡಿರ್ಬೋದು ನಿಮ್ಮ ಸಿಟಿಯಲ್ಲಿ ಈ ಥರ ಒಂದು ಫಿಫ್ಟೀನ್ ಎಮ್ ಎಮ್ ಹೆವಿ ಥಿಕ್ನೆಸ್ಸಲ್ಲಿ two point five feet by five ಫೀಟಲ್ಲಿ bigger ಸ್ಲ್ಯಾಬಲ್ಲೂ ನಿಮಗೆ ಸಿಗುತ್ತೆ. ಇದು ಸೈಜ್ ಆಯಿತು. ಈಗ ಹಾಕೋದೆಲ್ಲಿ, ಇದ್ರದ್ದು ಪರ್ಪಸ್ ಏನಿದೆ ಅಂತೇಳಿ ನೋಡಿ. ಏನಾಗುತ್ತೆ, ಟೈಲಲ್ಲಿ ನಾನು ಶುರುವಾತಲ್ಲೇ ನಾನು ಹೇಳ್ತಾ ಇದ್ದೇನೆ ನಿಮಗೆ, ತುಂಬ ಜನ ನನಗೆ ಯಾರು ಹೇಳಿದ್ದಾರೆ ಫುಲ್ ವಿಟ್ರಿಫೈಡ್ ಅಂತಂದರೆ ಫುಲ್ ಬಾಡಿ, ಅದರಲ್ಲಿ over the period of time ಇದರಲ್ಲಿ ಫುಟ್ಫಾಲ್ ಆದರೆ ಪೂರಾ ಒಂದೇ ಕಲರ್ ಸಲುವಾಗಿ ಫುಟ್ಫಾಲ್ ಆದರೂ ಕಲರ್ ಸೇಮ್ ಕಾಣುತ್ತೆ. ಸೊ ನನಗೆ ಮನೆಯಲ್ಲಿ ಹಾಕಕ್ಕೆ ಹಾಕ್ಬೇಕಂತೇಳಿ ನಂಗೆ ಕೇಳ್ತಾ ಇರ್ತಾರೆ ಅಂತೇಳಿ. ಸಿ, ಫುಲ್ ಬಾಡಿ ಟೈಲ್ ಏನಿದೆಯಲ್ಲ, this is specially meant for a heavy footfall areas only, specially meant for. ಯಾಕಂದರೆ ಏನಾಗುತ್ತೆ, ಬೇರೆ ಬೇರೆ ಟೈಲ್ಸ್ದೆಲ್ಲ ಸಿ ಮಾರ್ಕೆಟಲ್ಲಿ ನೀವೆಲ್ಲ ಏನು ಟೈಲ್ ನೋಡ್ತಿರಲ್ಲ, ಅದ್ರದ್ದೊಂದು ಏರಿಯಾ ಆಫ್ ಅಪ್ಲಿಕೇಶನ್ ಇರುತ್ತೆ. ಸೊ ನಾನು ಬೇರೆ ಬೇರೆ ಟೈಲ್ ಬಗ್ಗೆ ಮಾತಾಡಿದಾಗ ನಾನು ಅದು ಪರ್ಟಿಕ್ಯುಲರ್ ಆಗಿ ಅದು ಎಲ್ಲಿ ಯೂಸ್ ಆಗುತ್ತೆ ಹೇಳ್ತೀನಿ. ಇದರಲ್ಲಿ ನಾನು ಫುಲ್ ಬಾಡಿದು ಈಗ ಹೇಳ್ತಾ ಇದ್ದೆ ನಿಮಗೆ. ಫುಲ್ ಬಾಡಿದು ಏನಿದೆ ಪರ್ಪಸ್ ಅಂತಂದರೆ, where there is a heavy footfall, like school ಹೋಗಿ ಸ್ಕೂಲ್ ಆಯಿತು, ಕಾಲೇಜ್ ಆಯಿತು, ಹಾಸ್ಪಿಟಲ್ಸ್ ಆಯಿತು, ದೊಡ್ಡ ದೊಡ್ಡ ಮಾಲ್ ಆಯಿತು, ಅಥವಾ ನಿಮ್ದು ಕಮರ್ಷಿಯಲ್ ಏನಾದರೂ ಅಪಾರ್ಟ್ಮೆಂಟ್ಸ್ ಇದ್ದರೆ, ಇಂಡಸ್ಟ್ರಿಯಲ್ ಏರಿಯಾ ಇದ್ದರೆ, ನಿಮ್ಗೆ ಎಲ್ಲಿ ಅನಿಸ್ತೆ ಅಲ್ಲ, ಒಂದು ದಿವಸದಲ್ಲಿ more than thousand number of footfall ಆಗುತ್ತೆ, ಅಷ್ಟು ಜನ ಹೋಗ್ತಾ ಬರ್ತಾ ಇರ್ತಾರೆ. ಆ ಥರದಲ್ಲೆಲ್ಲ ಇದು ಏನಾಗುತ್ತೆ, ಈ ಥರದ್ದು ಫುಲ್ ಬಾಡಿ ಟೈಲು ಯೂಸ್ ಆಗುತ್ತೆ. ಮನೆ ಸಲುವಾಗಿ ಇದೆಲ್ಲ ಹೆಚ್ಚು ಯೂಸ್ ಆಗಲ್ಲ. ನೀವು ಇದೆಲ್ಲ ಮಿಸ್ಕನ್ಸೆಪ್ಷನು. ಯಾಕಂದ್ರೆ ಏನಾಗುತ್ತೆ, ಮನೆಯಲ್ಲಿ ನಿಮಗೆ ಒನ್ ಥೌಸಂಡ್ ಒನ್ ಅವರಲ್ಲಿ ಫುಟ್ಫಾಲ್ ಆಗಲ್ಲ. ಸೊ ಅದ್ರಲ್ಲಿ ಏನಾಗುತ್ತೆ, ನಿಮಗೆ ಗ್ಲೇಸ್ ಟೈಲ್ ಅಂತೀವಿ ನಾವು, ಅದರೆಲ್ಲ ಕಲರ್ ಪ್ರಿಂಟೆಡ್, ಅದರಲ್ಲಿ ನಿಮ್ಗೆ ಏನು ಡಿಸೈನು, ಮಾರ್ಬಲ್ ಟೈಪ್ ಡಿಸೈನ್ಸ್ ಎಲ್ಲ ಅದು ಬರುತ್ತೆ. ಸೊ ಆ ಟೈಲ್ ಎಲ್ಲ ನೀವು ಮನೇಲಿ ಯೂಸ್ ಮಾಡ್ಬೋದು. That is, these tiles are specially meant for heavy heavy footfall areas and again for a outer areas where there is a directly expose to sun. ನೀವು ಛತ್, ನೀವು ಟೆರೆಸ್ ಮೇಲ್ಗಡೆ ಹಾಕಬೇಕು, ಹಾಕಿ ಏನು ಪ್ರಾಬ್ಲಮ್ ಇಲ್ಲ. ಒಂದ್ ವೇಳೆ ನಿಮಗೆ ಪಾತ್ವೆ ಅಂತ ಇರುತ್ತೆ ಅಲ್ಲ, ನಿಮ್ದು ಮನೆಗಡೆ ಹೊರಗಡೆ ಏನಾದರೂ ಏರಿಯಾ ಇದ್ರೆ, ಪಾರ್ಕಿಂಗ್, ಓಪನ್ ಪಾರ್ಕಿಂಗ್ ಇದ್ರೆ ನೀವು ಅಲ್ಲೂ ಹಾಕ್ಬೋದು. ಯಾಕಂದ್ರೆ ಏನಾಗುತ್ತೆ, ಇದರಲ್ಲಿ ಏನೋ ಪ್ರಿಂಟ್ ಇಲ್ಲ, ಟಾಪ್ ಟು ಬಾಟಮ್ ಒಂದೇ ಕಲರ್ ಇದೆ ಇಲ್ಲಿ. ಇದೇನಾಗುತ್ತೆ, ನೀವು ಮೂರ್ ನಾಲ್ಕು ತಿಂಗಳು ಇದ್ರ ಮೇಲೆ ಬಿಸಿಲಿದ್ರು, ನಾಲ್ಕು ತಿಂಗಳು ಇದ್ರ ಮೇಲೆ ಮಳೆ ಕಂಟಿನ್ಯೂ ಬಂದ್ರು, ಏನಾದ್ರೂ ಇದರಲ್ಲಿ ಕಲರ್ ಫೇಡ್ ಆಗಲ್ಲ, ಸಾರಿ, ಆಮೇಲೆ ಕಲರ್ ಹೋಗಲ್ಲ. ಯಾಕಂದ್ರೆ ಬಾಡಿ ಒಂದು ಸಿಂಗಲ್ ಇದೆ, ಇದರಲ್ಲಿ ಏನೂ ಯಾವುದೇ ಥರದ ಪ್ರಿಂಟಿಂಗ್ ಆಗಿಲ್ಲ. It is exactly as same as ಪತ್ತರ್, stone ಥರ ಇದು. ಸೊ ಒಂದು ನೀವು ಅಟ್ಮಾಸ್ಫಿಯರ್ ಎಕ್ಸ್ಪೋಸ್ ಆದಲ್ಲೂ ಹಾಕ್ತಿರು, ಏನಾಗುತ್ತೆ, ಅದರಲ್ಲಿ ಇದು ಪ್ರಿಂಟೆಡ್ Tiles ಏನು ಬರುತ್ತೆ, G V T, P G V T ಅಂತೇಳಿ ಬರುತ್ತೆ. ನೀವು ಆ ಥರದ್ದು ಎಕ್ಸ್ಪೋಸ್ ಏರಿಯಾದಲ್ಲಿ ಹಾಕಿದ್ರೆ ಕಂಟಿನ್ಯೂ ಟೆಂಪ್ರೇಚರ್ ಆಯಿತು ಅಥವಾ ಅದರಲ್ಲಿ ಮಾಯ್ಶ್ಚರ್ ಆಯಿತು ಅಥವಾ ಮಳೆಯಿಂದ ಏನಾಗುತ್ತೆ, ಅದರ ಮೇಲೆ over the period of time colour ಹೋಗೋ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಆ ಒಂದು ಕಂಡೀಷನಲ್ಲಿ ಫುಲ್ ಬಾಡಿ ವಿಟ್ರಿಫೈಡ್ ನೀವು ಹಾಕಿದಾಗ it's a durable one and again sustainable one ಇರುತ್ತೆ. ಸೊ ನೋಡಿ ಏನಾಗುತ್ತೆ, ಪ್ರೈಸಿಂಗ್ ನಾನು ಮಾತಾಡಿದಾಗ ನಾನು ಹೇಳಿದೆ ಹೆವಿ ಫುಟ್ಫಾಲ್ ಸಲುವಾಗಿ. ಹೆವಿ ಫುಟ್ಫಾಲ್ ಅಂದ್ರೆ ಏನಾಯ್ತು ಈಗ, it's a kind of special tile. Special tiles ನಾನು ಮಾತಾಡಾಗ ಅಬ್ವಿಯಸ್ ಮಾತಿದೆ, ಪ್ರೈಸಿಂಗ್ ನಿಮಗೆ ರೆಗ್ಯುಲರ್ ಟೈಲ್ ಏನು ಬರುತ್ತೆ ಮಾರ್ಕೆಟಲ್ಲಿ G V T, P G V T, double charge ಅಂತೇಳಿ, ಅದಕ್ಕಿಂತ ಇದು ನಿಮಗೆ ಕಾಸ್ಟ್ಲಿಯಲ್ಲಿ ಬರುತ್ತೆ. ಯಾಕಂದ್ರೆ ಈಗ ನಾನು ಹೇಳ್ತಾ ಇದ್ದೆ ನಿಮಗೆ ಕಲರ್ ಕಲರ್ ಏನಿದೆ ಟಾಪ್ ಟು ಬಾಟಮ್ ಕಲರ್ ಹಾಕಬೇಕಾಗುತ್ತೆ, ಇದ್ರ ಕಲರ್ ತುಂಬ ಯೂಸ್ ಆಗುತ್ತೆ. ಮತ್ತೊಂದೇನಾಗುತ್ತೆ ನಿಮಗೆ ಬ್ಲ್ಯಾಕ್ ಅಲ್ಲಿ, ರೆಡ್ ಅಲ್ಲಿ, ಬ್ಲೂ ಅಲ್ಲಿ ನೀವು ಈ ತರದ್ದು ಕಲರ್ ತೊಗೊಂಡ್ರೆ it's a very expensive. ಯಾಕಂದ್ರೆ ಕಲರ್ಸ್ ನಾವೇನು ಯೂಸ್ ಮಾಡ್ತೀವಲ್ಲ ಟೈಲ್ ಮಾಡೋ ಸಲುವಾಗಿ, ಆ ಕಲರ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಬರೋದು. So in comparison with any of the category of tile ನಾವು ಫುಲ್ ಬಾಡಿ ಜೊತೆ ನಾವು ಕಂಪೇರ್ ಮಾಡಿದಾಗ ಅಬ್ವಿಯಸ್ಲಿ ಫುಲ್ ಬಾಡಿ ಪ್ರೈಸ್ ಎಲ್ಲ ನಿಮಗೆ ಹೈಯರ್ ಸೈಡೇ ಬರೋದು. ಈಗ ನಾನು ಡೈರೆಕ್ಟ್ ಮಾರ್ಬಿಯಿಂದ ನೀವು ಒಂದ್ ವೇಳೆ ಪ್ರೈಸಿಂಗ್ ಬೇಕಂದ್ರೆ ನಿಮಗೆ ಅಲ್ಲಿಂದ forty five rupees per square feet ತನಕ ನಿಮಗೆ ಕಡಿಮೆ ಕಡಿಮೆ ಅಂದ್ರು two feet by two feet ನಿಮಗೆ ಫೋರ್ಟಿ ಫೈವ್ ರುಪೀಸ್ ತನಕ ಸಿಗುತ್ತೆ. ಅದೇ ನಿಮಗೆ two feet by four feet ಬೇಕಾದ್ರೆ ನಿಮಗೆ ಫಿಫ್ಟಿ ರುಪೀಸಿಂದ ಶುರು ಆಗುತ್ತೆ. ಅದರಲ್ಲಿ ಏನಾಗುತ್ತೆ, ಡಿಪೆಂಡ್ ಆಗುತ್ತೆ ನಿಮ್ಮ ಕ್ವಾಂಟಿಟಿ ಎಷ್ಟಿದೆ, ಸರ್ಫೇಸ್ ಫಿನಿಶ್ ಯಾವ ಟೈಪ್ ನೀವು ಸೆಲೆಕ್ಷನ್ ಮಾಡ್ತಾ ಇದ್ದೀರಾ. ನಾನು ಹೇಳಿದೆ ನಿಮಗೆ ಅದರಲ್ಲೂ ಬೇರೆ ಬೇರೆ ಸೆಲೆಕ್ಷನ್ ಇರುತ್ತೆ. ಮತ್ತೊಂದರಲ್ಲಿ ನಾನು ಆ್ಯಡ್ ಮಾಡ್ತೀನಿ, ಇದರಲ್ಲೂ ಫುಲ್ ಬಾಡಿಲಿ ಎರಡು ಟೈಪ್ ಥಿಕ್ನೆಸ್ ಬರುತ್ತೆ. ಒಂದು ನಿಮಗೆ ನೈನ್ ಎಮ್ ಎಮ್ ರೆಗ್ಯುಲರ್ ಅಲ್ಲಿ ನೈನ್ ಎಮ್ ಎಮ್ ಬರುತ್ತೆ, ಮತ್ತೊಂದು ಸ್ವಲ್ಪ ಹೆವಿ ಥಿಕ್ನೆಸ್ ಅಲ್ಲಿ minimum fifteen M M thickness ಅಲ್ಲಿ ಬರುತ್ತೆ. So fifteen M M thickness ಏನಿರುತ್ತೆ ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾಸ್ ಅಲ್ಲಿ ಏನಾದರೂ ಹೆವಿ ಮಷಿನರೀಸ್ ನಿಮಗೆ ಹಾಕಬೇಕು, ಅಥವಾ ಯಾವುದೋ ಒಂದು ಪಾತ್ವೆ ಇದೆ ಅಥವಾ ಪಾರ್ಕಿಂಗ್ ಇದೆ, ಅದರಲ್ಲಿ ಹೆವಿ ಗಾಡಿ ಟ್ರಕ್ಸ್ ಎಲ್ಲ ಬರುತ್ತೆ ಅಂತಂದ್ರೆ ಅದರಲ್ಲಿ ನೀವು ಫಿಫ್ಟೀನ್ ಎಮ್ ಎಮ್ ಟೈಲ್ ಎಲ್ಲ ಯೂಸ್ ಮಾಡ್ಬೋದು. ಸೊ ನೀವು ಮನೇದು ಏನಾದರೂ ಕನ್ಸ್ಟ್ರಕ್ಷನ್ ಇದ್ರೆ ಇದು ಮನೆ ಸಲುವಾಗಿ, ಇಂಡೋರ್ ಸಲುವಾಗಿ ನೀವು ಪ್ರಿಫರ್ ಮಾಡಬೇಡಿ. ನಿಮ್ಗೆ ಏನಾದರೂ ಓಪನ್ ಏರಿಯಾಸ್ ಅಲ್ಲಿ ಹಾಕ್ಬೇಕಂದ್ರೆ ಅಲ್ಲಿ ಯೂಸ್ ಮಾಡಿ, ಅಥವಾ ಕಮರ್ಷಿಯಲ್ ಸಲುವಾಗಿ ನಿಮ್ಮ ಬಜೆಟ್ ಇದ್ರೆ ನೀವು ಫುಲ್ ಬಾಡಿ ವಿಟ್ರಿಫೈಡ್ ಟೈಲನ್ನು ಯೂಸ್ ಮಾಡಿ. ಮಾಹಿತಿ ನಿಮಗೆ ಒಳ್ಳೇದನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you, ನಮಸ್ಕಾರ.